ಬಾಣಂತಿಯರ ಸರಣಿ ಸಾವು ಮತ್ತು ಹಸುಗೂಸುಗಳ ಸಾವು ಏನು ನಡೀತಾ ಇದೆ, ಅದ್ರ ಬಗ್ಗೆ ಏನು ಕಾಂಗ್ರೆಸ್ ಸರ್ಕಾರಕ್ಕೆ ಗಮನ ಇಲ್ಲದೆ ಇರುವಂಥದ್ದು. ಸರಣಿ ಸಾವು ಆಗ್ತಾ ಇದೆ ಬಾಣಂತಿಯರದು ಎಲ್ಲ ಜಿಲ್ಲೆಗಳಲ್ಲೂ ಕೂಡ 10, 15. ಇದ್ರ ಬಗ್ಗೆ ಸರ್ಕಾರಕ್ಕೆ ಗಮನ ಇಲ್ಲ. ಏನಿವತ್ತು ಮಹಿಳೆಯರಿಗೆ ಏನು ಅವ್ರು ಕೊಟ್ಟಿರುವಂಥ ಗೃಹಲಕ್ಷ್ಮಿ ಯೋಜನೆ, ಅದರಿಂದ ನಮಗೆ ಮಹಿಳೆಯರ ಓಟು ಸರಾಗವಾಗಿ ಬಂದ್ಬಿಡುತ್ತೆ ಅಂತ ಅವರ ಭಾವನೆ ಏನಿದೆ ಅದು ತಪ್ಪು ಖಂಡಿತವಾಗ್ಲೂ. ಹಂಗಂತ ಹೇಳಿ ಬಾಣಂತಿಯರಿಗಾಗ್ಲಿ ಸರ್ಕಾರಿ ಆಸ್ಪತ್ರೆಗಳಿಗಾಗ್ಲಿ ಅವರು ಒದಗಿಸ್ತಾ ಇರುವಂಥ ಔಷಧಿಗಳ ಗುಣಮಟ್ಟವನ್ನು ಪರೀಕ್ಷೆ ಮಾಡ್ದೇ ಕೇವಲ ಕಮಿಷನ್ಗೋಸ್ಕರ ಬಾಣಂತಿಯರ ಹಸುಗೂಸುಗಳ ಸಾವಲ್ಲೂ ಕೂಡ ಅವ್ರ ಬಗ್ಗೆ ಗಮನ ಹರಿಸದೇ ಇರುವಂಥದ್ದು ತಪ್ಪು. ಆ ವಿಚಾರವಾಗಿ ನಾವು ಇವತ್ತು ಸರ್ಕಾರ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದಾದರೂ ಕೂಡ ಈ ಒಂದು ಸರಣಿ ಸಾವು ನಿಲ್ಲಬೇಕು. ಮಹಿಳೆಯರ ಬಗ್ಗೆ ಸರ್ಕಾರಕ್ಕೆ ಸ್ವಲ್ಪವಾದರೂ ಕಾಳಜಿ ಇರಬೇಕು. ಏನಿವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಈ ಸಚಿವೆ ಏನಿದ್ದಾರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಒಂದು ಬಾಣಂತಿಯ ಮನೆಗಾದರೂ ತಾವು ಅವರು ಭೇಟಿ ಕೊಟ್ಟು, ಆ ಸತ್ತಿರುವಂಥ ಬಾಣಂತಿಯರ ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಒಂದು ಸಾಂತ್ವನದ ಮಾತನ್ನು ಕೂಡ ಅವರು ಇದುವರೆಗೂ ಹೋಗಿ ನೋಡಲಿಲ್ಲ, ಹೇಳಲಿಲ್ಲ. ಈ ವಿಚಾರವಾಗಿ ನಾವು ಎಲ್ಲ ಮಹಿಳೆಯರು ಕೂಡ ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಒಡಗೂಡಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇಂಥ ಸರ್ಕಾರದ ವಿರುದ್ಧ ನಾವು ಧಿಕ್ಕಾರನ ಹೇಳ್ತೀವಿ. ಇಂಥ ಜನರ ಬಗ್ಗೆ, ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲದೆ ಇರುವಂಥ ಸಚಿವರಾಗಲಿ, ನಮ್ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಇದು, ಇಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅವ್ರಿಗೆ ಇತ್ತ ಗಮನ ಇಲ್ಲದೆ ಇರೋದು ನಿಜವಾಗ್ಲೂ ಕೂಡ ವಿಷಾದನೀಯ ಅಂತ ಹೇಳ್ತಾ, ನಾನು ಇವತ್ತು ಏನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರೋದು, ಇನ್ನಾದರೂ ಸರ್ಕಾರಕ್ಕೆ ಇತ್ತ ಗಮನ.